Mani sagu ವಿಶ್ವನಾಥ ಶೆಟ್ಟಿ, ಐದು ಬೊಕ್ಕ ಸಂಜೀವ ಶೆಟ್ಟಿ, ಅವಿರ್ದು ಬೊಕ್ಕ ಒರಿ ಎಂಕಲ್ನ ಓಟಗಾರ ಇರ್ತಾರೆ ಪದವ ಮಿತ್ತ ಎರುಗಿಡ ಮತ್ತು ಬಾರಿ ಪುದರ್ ಮಲ್ತಿನಾರು ಕೊಡಜ ಸದ್ದಣ್ಣೆ ಪನ್ಪುನ ಎಂಕುಲು ಸದಾಶಿವ ಶೆಟ್ರು. ಐರ್ದು ಬೊಕ್ಕ ಮಾಣಿ ಸೀತಾರಾಮ್ ಶೆಟ್ಟಿ, ಅವಿರ್ದು ಬೊಕ್ಕ ಯಾನ ಎರುಗಿಡ ಶುರು ಮಲ್ತೆ. ಫೈವ್ ಏಯ್ಟಿ ಸಿಕ್ಸ್ ಕಲ್ಲಡ್ ಕಂಬುಲಾರ್ ಧರಣಪ್ಪ ಪಂಡಿತರ್ನ ಏರ್ಲೆಡೆ ಯಾನ ಕಂಬಳ ಗೆಂಟ್ರಿ ಸಾಗೋಲಿ ಮಲ್ತದು ಲಾಸ್ಟ್ ಮಲ್ಲ ಕಂಡಡ ಗಿಡಪುನ ಮರಲುಂಟು. ಹದಿನೈದು ಹದಿನಾರು ವರ್ಷ ಪ್ರಾಯ ಆ ಪೊರ್ತುಡು. ಅಪಗ ಎರ್ಲೆನ ಗಿಡ ಎಂಕ್ ಒಂದು ಬಲಿಪುನ ಯಾವ ಜೊತೆ ಎಂಕಲ ಮಾಂಪಂಡ ಇನ್ ಬಿಚ್ಚವು ಬಿಚ್ಚದ ಕೊಂಚ ಒಂಜಿ ಎಜ್ಜ ಬಲಿಪುನ ಆಗಿನ ಬೀಲಡಿ ಗಿಡ ಪಂಡದ ಕೊಂದೊಂದು ಗಿಡ ಅವು ಏತು ಪಾರ್ಡ ಒಂತೆಡು. ಬಳ್ಳೂರು ಮಠ ಈತ ಸದಾಶಿವ ಶೆಟ್ರು ಎರ್ಲುಲ್ಲ ಆರ್ನ ಪಪ್ಪ ಬಳ್ಳೂರು ಮಠ ಬಾಬು ಶೆಟ್ರು ಬಾರಿ ಪುದಾರ್ದಾರ ಅಂತ ಆರ್ನ ಜೂನಿಯರ್ ದೇರ್ಲು ಇತ್ತ ಆಯ್ತ ಏನ ಫಸ್ಟ್ ಜತ್ತಿ ಲೆಕ್ಕನ ಹೊರ ಕೊರಿದೇರು ಯಾನ್ ಗಿಡತೆ ತರರ್ತಾರೆ. ಪುತ್ತೂರ್ದ ಕಂಬಳಡ್ ಮೇನ್ ಒಂಜಿ ಏಳು ವರ್ಷ ಕಂಟಿನ್ಯೂ ಮೆಡ್ ಮಲ್ತೇನೆ.
ವಾ ವಿಭಾಗಡವು?
ಅವು ಬ- ಬಲ್ಲದ ಎಲ್ಲಿ ಎಟ್ಲ ನಾಯಿರ್ದ ಎಲ್ಲಿ ಎಟ್ಲ. ಐದಕ್ಕೆ ಶಂಬೂರು ಕೆಲಂಜ ಗುರುತೇರಕ್ಕೆ ಒಂಜಿ ಎರುಕು ಎಂಗುಲು ಸರ್ ಒಂಜಿ ಕೂಸಿನ ಒಂಜಿ ಎರು ಇತ್ತು. ಐನ್ ಕುಟಿಲ್ ತಾಟೆ ಪನ್ಪೆರ್ ಇತ್ತೆಲ್ಲ. ಆ ಎರುಕು ನಾಲ್ ಎರು ಪಡ್ದ ನಾಲ್ ಎರುನ ದೀತು ದೀತು ಜವು ನಾಕೆ ಬದವು ಕಿഞ്ഞಾಲ್ ಜಯಶೆಟ್ಟಿ ಒಂಜಿ ಪಾತ್ರೆ ಬಂತಿರ್ ಸರ್ ಓಟಗಾರರು ಕಾಡ ಬೆಟ್ಟದಾರ. ಅವು ಮೆಡಲ್ ನಮ್ಮ ಇನಿ ಮಲ್ತನ್ಲ ಶಶಿ ಐನ್ ನಮ್ಮ ಮಲ್ಲ ವಿಷಯ ಮಲ್ಪೆರೆಜ್ಜಿ ಎಲ್ಲ ಇದ ಕಂಬಳ ನಮ್ಮ ಎಂಚ ಏನು ಮಿತ್ವಾರ್ನು ಎಲ್ಲ ಇದ ಕಂಬಳ ನಮ್ಮ ಎತ್ತು ಬೂಡ್ನ ಎಂಚ ಪಂಡ ನಮ್ಮ ತೋಡು ಸೋತ್ರಲ್ಲ ಅಂಚನೆ ಐನ್ ನಮ್ಮ ವಿಮರ್ಶೆ ಮಲ್ಪೊಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋಂದಿಪ್ಪನ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರ, ನಮ್ಮನಿ ಮಾಣಿ ಸಾಗುಡುಲ ನಮ್ಮೊಟ್ಟುಗುಳ್ಳರು ಕಂಬಳ ಕ್ಷೇತ್ರಡ್ ಒಂಜಿ ಕಾಲಡ್ ಬಾರಿಯತ ಎರುಗಿಡೈನಾರು ಮಾಣಿ ಸಾಗು ಶಶೀಂದ್ರನ ಶೆಟ್ರು ಉಳ್ಳೇರು ಬಳೆ ಅಡಪಾತರ್ಕ. ನಮಸ್ಕಾರ ಶೆಟ್ರು.
ನಮಸ್ತೆ ಸರ್.
ಎಂಚ ಉಳ್ಳೇರು?
ಸೌಖ್ಯ ಸರ್.
ಪಲ್ಲೆ ಇತ್ತೆ ಈರ್ನ ಬೊಕ್ಕ ಒಂಜಿ ಕಂಬಳ ನಂಟು ಎಂಚ ಸ್ಟಾರ್ಟ್ ಅಂಡ್?
ಸರ್, ದಾದಾ ಬನ್ನಗ ಯಾನ್ ಕಂಬಳದ ಫೀಲ್ಡ್ಗೆ eighty five eighty four eighty five ಯಾನ್ ಕಂಬಳದ ಫೀಲ್ಡ್ಗೆ ಎಂಟ್ರಿ ಆಯೆ ಪನ್ನಗ ಐಕು ಏನು ಯಾನ್ ಕಂಬಳಗೆ ಬತ್ತೆ ಎಂಚ ಪನ್ಪುನೇರ್ದ ದುಂಬು ಬೊಕೊಂಜಿ ವಿಷಯನ ಪನೋಡು ಸರ್. ಎಂಕ್ಲ ಮಾಣಿಂದ ಪಂಡ ಕಂಬಳ, ಕಂಬಳ ಪಂಡ ಮಾಣಿ. ಏನ್ ದಾಯ ಈ ವಿಷಯ ಪಂಡೆ ಪಂಡ ಸಾಧಾರಣ ನೈಂಟಿ ಸಾಧಾರಣ ಎಪ್ಪತ್ತು ಎಂಬತ್ತು ವರ್ಷದ ದುಂಬುದ ಇತಿಹಾಸ ಮಾಣಿಗುಂಡು. ದಯಪಂಡ ಮಾ ಕಂಬಳದ ದಯಪಂಡ ಅವು ದುಂಬು ಸಾಂಪ್ರದಾಯಿಕ ಕಂಬಳ ಆಪನ ಟೈಮ್ ಇಡ್ಲ ಎರ್ಲೇನು ಪತೊಂಬೋದು ನಡಪೊಂದು ಪೋಪುನ ಕಾಲಡು ಮೆಡ್ಲು ಮಲ್ತಿನ ಊರು ಮಾಣಿ. ಆ ಪೊರ್ತುಡು ಗಿಡದ ಮೆಡ್ಲು ಮಲ್ತಿನ ಕುಲ್ಲ ಮಾಣಿದ ಮಾಣಿ ಮಾಣಿ ಪಂಡ ದುಂಬು ಮಾಣಿದ ಗುತ್ತಿನ ಇಲ್ಲಲ್ಲ ಎರು ಇತ್ತುಂಡು. ಏನ್ ಪಂಡ ಎಂಕ್ಲೆ ಗೊತ್ತಿದ್ದ ಅದು ಎಂಕ್ಲೆ ಹಿರಿಯಕುಲು ಪಂಡನ ವಿಷಯ. ಆ ಪೊರ್ತುಡು ಮಾಣಿ ಸಾಗು ಹೊಸ ಮನೆ ವೆಂಕಪ್ಪ ಕೊಟ್ರಿಯಾಲು, ಮಾಣಿ ಸಾಗು ಮನೆ ಹಣ್ಣು ಕೊಟ್ರಿಯಾಲು ಪಂಡ ಎಂಕಲ ಹಿರಿಯಕುಲು ಎಂಕಲ ಅಜ್ಜಿರ್ನಕುಲು. ಆ ಟೈಮ್ ಡಿವೈಡ್ ಆತ್ರ ಸಾಗು ಹೊಸ ಮನೆಲ ಸಾಗುಲ. ಆ ಪೊರ್ತುಡು ಸಾಗು ಹೊಸ ಮನೆಟ್ ವೆಂಕಪ್ಪ ಕೊಟ್ರಿಯಾಲು, ಸಾಗು ಮನೆಟ್ ಹಣ್ಣು ಕೊಟ್ರಿಯಾಲು. ಆ ಟೈಮುಡು ಗಾಡಿಡು ಮಾತ ಸಾಮಾನು ದೀದ್ ಇರ್ಲಿ ನಡಪೋಂದು ಪೋದು. ಆ ಪೊರ್ತುಡು ಸಾಂಪ್ರದಾಯಿಕ ಕಂಬಳ, ಆ ಪೊರ್ತುಡು ಜೋಡು ಕರೆ ಕಂಬಳ ಒತ್ತೆ ಒತ್ತೆ ಕರೆ ಎಲ್ಲ ಬೊಕ್ಕ ಸ್ಟಾರ್ಟ್ ಆಯ್ನಿಗೆ ಪಂಡ ಕಂಡಡು ಏಳು ಎನ್ಮ ಜೊತೆ ಇರ್ಲೇನು ಒಟ್ಟು ಉಂತದ ಶಾಲೆದ ಜೋಕ್ಲೆ ಬಿಡು ಅಂತಿರದೆ. ಆ ಟೈಮುಡು ಎರ್ಲೇನು ಬಿಡ್ಪುಂಡು. ಆ ಪೊರ್ತುಡು ನಡಪೊಂದು ಹೋಗ್ತಿನ ಕಾಲಡು ಎರ್ಲೇನು ಗಿಡದ ಮೆಟ್ಲು ಮಲ್ತಿನ ಊರು ಮಾಣಿ ಎಂಗ್ಲ ಅಜ್ಜಿಯರ್ನಕಲ ಕಾಲಡು. ಆ ಪೊರ್ತುಡು ಎರು ಗಿಡ ಏನಾರ್ಲ ಮಾಣಿ ಸಂಜೀವ ಶೆಟ್ರು, ಆ, ವಿಶ್ವನಾಥ ಶೆಟ್ರು ಆರ್ನ ಪಲೈ ಆರಣ ಎಂಕಲ್ ತೂತಿಜ ಆರು ಏವನ್ ಆರ್ನ ಪುದರ್ನು ಇತ್ತೆಲ್ಲ ಕಡಂಬೇರು ಆರ್ನ ಪುದರ್ ಪನ್ಪೇರು ಮಾಣಿ Mani sagu ವಿಶ್ವನಾಥ ಶೆಟ್ಟಿ, ಐಡ್ದು ಬೊಕ್ಕ ಸಂಜೀವ ಶೆಟ್ಟಿ, ಅವಿರ್ದು ಬೊಕ್ಕ ಒರಿ ಎಂಕಲ್ನ ಓಟಗಾರ ಇತ್ತಿರ್ತಾರೆ ಪದವ ಮಿತ್ತ ಎರುಗಿಡ ಮತ್ತು ಬಾರಿ ಪುದರ್ ಮಲ್ತಿನಾರು ಕೊಡಜ ಸದ್ದಣ್ಣೆ ಪನ್ಪುನ ಎಂಕುಲು ಸದಾಶಿವ ಶೆಟ್ರು.
ಸಾಗು ಆರ್ದಾಯ್ತ ಅವ್ರಿ.
ಆರು ಎಂಕ್ಲ ಎಂಕ್ಲ ರಿಲೇಷನ್ ರಿಲೇಷನ್ ಮುಲ್ಪನೆ ಕೈತಾಲು. ಅವಿರ್ದು ಬೊಕ್ಕ ಮಾಣಿ ಸೀತಾರಾಮ್ ಶೆಟ್ಟಿ, ಅವಿರ್ದು ಬೊಕ್ಕ ಯಾನು ಎರುಗಿಡ ಶುರು ಮಲ್ತೆ. ಎಂಕ್ಲೆಡ್ಲ ಎಂಕುಲು ಅವಿರ್ ಆ ಟೈಮುಡು ಎರುಗಿಡ ತಿನಕುಲು ವಿಶ್ವನಾಥ ಶೆಟ್ಟನಕಲ್ನ ಎರುಗಿಡ ತಿನಕನ ಒಟ್ಟುಗು ಇತ್ತಿನಕುಲು ಇತ್ತೆಲ್ಲ ರಡ್ಡು ಜನ ಉಲ್ಲಿ ಇರ್ತಾರೆ ಆ ಟೈಮ್ ದಕುಲು. ಸಾಧಾರಣ ಒಂಜಿ ತೊಂಬತ್ತು ತೊಂಬತ್ತೈದು ವರ್ಷ ಆವು ಅಕಲಿಗೆ. ವೀರಕಂಬ ಜ- ಜಯಂತ ಶೆಟ್ಟನ ಎರುಗಿಡ ಅಂತಿರಾರು ಎರ್ಮಲ್ದ ಆರ್ನ ಪಪ್ಪ ಶೀನ ಶೆಟ್ರು, ತಿಮ್ಮಪ್ಪ ಶೆಟ್ರು. ಎಂಕ್ಲೆಡ್ಲ ಅಕಲ್ಡ ಇನಕುಲು ಇಂಟರ್ವ್ಯೂ ಮಲ್ತಾರ ಭಾರಿ ನಿಕ್ಲೆಗ್ ಅನುಭವ. ಅಕುಲು ಸಾಧಾರಣ ತೊಂಬತ್ತು ವರ್ಷ. ವೀರಕಂಬ ಶೀನ ಶೆಟ್ರು, ವೀರಕಂಬ ಆ ಪಪ್ಪ ಪಪ್ಪ ವೀರಕಂಬ ಶೀನ ಶೆಟ್ರು ಮೆಕುಲು ಕಂಬಳ ಕೂಟಡು ಇಂಚ ಬುಟ್ಲ ಕೆಲಸ ಮಲ್ತಿನಕುಲು. ಎರ್ಲೇನು ಬುಡುಪ ಒಂದಿತ್ತೇರು, ಎರ್ಲೇನು ಮೈಕ್ಡ್ ಎಂ ಸಿ ಮಲ್ತೊಂತೇರು ಶೀನ ಶೆಟ್ರು. ಮೆಕುಲು ಮಾತ ಎರುಗಿಡನೆ ಟೈಮ್ ಉಡು ಅಪ್ಪಗ ಎರ್ಲೇನು ಗಿಡದ ಪುದರ್ ಬಲ್ತನಕುಲು Mani sagu ಸಾಗುವ ಸಾಮನೆ. ಅಂಚ ಐಡ್ದು ಪಕ್ಕ ಎಂಕುಲು ಸುರು ಮಲ್ತ. ಯಾನ್ ಕಂಬಳದ ಫೀಲ್ಡ್ ಹಿಡ್ದಾದ ಗೊತ್ತುಂಡು sir, eighty five eighty six ಕಲ್ಲಡ್ ಕಂಬಳಾರ್ ಧರಣಪ್ಪ ಪಂಡಿತರ್ನ ಎರ್ಲೆಡೆ ಯಾನ್ ಕಂಬಳ ಗೆಂಟ್ರಿಯೇ. ಆ ಪೊರ್ತುಡು ದಾದ ಪಂಡ ಎರ್ಲು ಸಿಕ್ಕೊಡು ಅಂಡ ಆಯ್ ಮೆಡಲ್ ಮಲ್ಪೊಡು, ಆಯ್ ನೋಟೆಡ್ ಅವಡು ಕಂಬಳಾಡು. ಅದಕ್ಕೆ ತುಂಬು ಎರು ಕೊರ್ಪುಜಿ ಅವು ಇತ್ತೆಲ್ಲ ಅಂಚನೆ. ಆಂಡ ಇತ್ತೆ ದಾದ ಪಂಡ ಇತ್ತದ ಜವನ ಎರುಗ ಒಂಜಿ ಕೋಚಿಂಗ್ ಮಾತ ಬರ್ತದೆ, ಆಯ್ ಬಲಿ ಪಂಡ ಗೊತ್ತಾಪುಡು ಜನಕ್ಕೆ. ಅದಾಗ ಗೊತ್ತಿಜ್ಜಿ. ಎಂಕಲ ಮಾಮು ದಾದ ಮಲ್ತಂದು ಸರ್, ಇರುವ ವರ್ಷ ಪ್ರಾಯ ಅವಡು, ಇರುವ ವರ್ಷ ಪ್ರಾಯ ಅನ್ನೋದಕ್ಕೆ ಆ ತಂಕ ಬರ್ಪುಂಡು ಗಿಡವನ ಐದು ಬಕ್ಕ ಕೂಡ ಇತ್ತ ಮತ್ತ ಕಂಡಡ ಮತ್ತೆ ಎರು ಗಿಡ ಅವಡು ಮಾತ.
ಸಂಜಯ್ ಶೆಟ್ಟರ್ ಬಗ್ಗೆ.
ಸಂಜಯ್ ಶೆಟ್ರು, ಸಂಜಯ್ ಶೆಟ್ರು ಎಂಗ್ಲ ಮಾಣಿ ಸಂಜಯ್ ಶೆಟ್ರು. ಆರ್ನ ಜೋಕುಲು ನಾಗರಾಜ್ ಶೆಟ್ರು, ಅರುಣ್ ಶೆಟ್ರು, ಪುಷ್ಪರಾಜ್ ಶೆಟ್ರು ಮೆಕ್ಲು ಮೆಗ್ಗಿ ಬಲೆ ಮತ್ತೆ ಮೆಕ್ಲು ತೇರು ಮಲ್ತೀರ. ಆ ಟೈಮ್ ಉಡು ಎಂಕ್ಲೇನ್ ಕಂಡಡ್ದದ ಸರ್, ಎಂಕ್ಲೆ ಕಂಡಡ್ ಎಂಕ್ಲು ಸಾಗೋಲಿ ಮಲ್ತದ ಲಾಸ್ಟ್ ಮಲ್ಲ ಕಂಡಡ್ ಗಿಡಪುನ ಮರಲುಂಟು ಪಾಪ ಒಂಜಿ ಹದಿನೈದು ಈ ಕಂಡತ್ತು ಈ ಕಂಡ ಕಂಬುಲ ಉಂಡು ಮುಲ್ಪ.
ಮೂಲೆ ಹಿಂದೆ ಹಿಂದೆ ಕಂಡ.
ಬೊಕ ಎಂಕ್ಲ ಅಲ್ಪ ಎಂಕ್ಲ ಸಾಗುಡ್ಲ ಮಲ್ಲ ಕಂಡಲುಲ್ಲ ಅವಿತ ತೋಟದಿತ್ತ ಅಲ್ಪ ಎರ್ಲೇನ ಗಿಡದು ಸಾಧಾರಣ ಅಪಗ ಒಂಜಿ ಐ- ಹದಿನೈದು ಹದಿನಾರು ವರ್ಷ ಪ್ರಾಯ ಆ ಪೊರ್ತುಡು.
ಇರೆಗ್.
ಅಪಗ ಎರ್ಲೇನ ಗಿಡ ಎಂಕ್ ಒಂದು ಬಲಿಪುನ ಯಾವ ಜೊತೆ ಎಂಕಲ ಮಾಮ ಪಂಡ ಇನ್ ಬಿಚ್ಚವು ಬಿಚ್ಚದ ಅವ ಒಂಜಿ ಒಂಜಿ ಎಜ್ಜ ಬಲಿಪುನ ಐನೂರ ಬೀಲಡ ಗಿಡ ಅವು ಪಂಡದು ಕೊಂದೊಂದು ಗಿಡ ಅವು ಏತು ಪಾರ್ಡ ಒತ್ತಿಡು ಅವು ಏತು ಪಾರ್ಡಲ್ಲ ಎಂಕುಲು ಪಾರು ಅಂತ ಅಪಗ ಯಾರಿಗೆ ಗೊತ್ತಾವಂದ್ರೆ ಎಂಕುಲು ಪಾರುವ ಅಂದ್. ಆ ಟೈಮ್ ಬಿಟ್ಟು ಪಂಡೀರ್ ಈ ಇತ್ತೆ ಒಂಜಿ ಇರುವ ವರ್ಷ ಪ್ರಾಯ ಅವಳು ಬೊಕ ಕಂಬಳಡ್ ಮತ್ತೆ ಗಿಡ ಅಣ್ಣ ಎಂಕ್ಲಿಗೆ ಅಮಸರ ಒಟ್ಟಾರೆ ಕೂಟಗ ಪೋಡು ಎರು ಗಿಡ ಓಡು ಆ ಪೊರ್ತುಡು ದಾದಂಡ ಎಂಕ್ಲಂಜಿ ರಿಲೇಷನ್ ಕಸಿನ್ ರಿಲೇಷನ್ ವರಿ ಬಾಲಕೃಷ್ಣ ಶೆಟ್ರು ನಮ್ಮ ನಮ್ಮ ಪಾವರು ಮಂಜೇಶ್ವರ ಅಲ್ಪದಾರು ಎರುಗಿಡ ಅಂತೀರು ವರಿ ಸರ್ ಪದ್ಮನಾಭ ಶೆಟ್ಟಿ ಬಂಡದು ಆರ್ನ ತಮ್ಮಲೆ ಎಂಕ್ಲೆಲ್ಲ ರಿಲೇಷನ್ ಎಂಕ್ಲ ಚಿಕ್ಕಮ್ಮನ ನೆಟ್. ಅಂಚ ಆರ್ಡ ಎಂಕ್ಲ ಪಪ್ಪ ಬಂಡೇರು ಹೊರ ಎರುಗಿಡ ಪೋಡು ಮಾರೆ ಕಂಬಳ ಐಕ ಬಂಡೇರು ಎಲ್ಲ. ಎನ್ ಎನ್ನ ಪಪ್ಪ ನಾರಾಯಣ್ ಶೆಟ್ಟಿ ಸಾಗು. ಆ ಆರು ಪಂಡೇರು ಇಂಚ ಇಂಚ ಯಾರು ಒಂಜಿ ಎರು ಗಿಡಪ್ಪ ಒಂದು ಐಕ ಎಲ್ಲ ಒಂಜಿ ಮಿಜಾರ್ದ ಕಂಬಳ ಆ ಪೊರ್ತುಡು ಮಿಜಾರ್ದ ಕಂಬಳ ಅಂತಿರ್ತಾರೆ. ಮೋನಾಳ್ವೇರ್ನ ಪಪ್ಪ ಇಪ್ಪುನಾಗ ಅದು ಮಲ್ಲ ಕಂಬಳ ಅಂತಾರೆ ಮಿಜಾರ್ದ. ಐಗ ಗುಂಡ್ರವು ಮತ್ತ ಬತ್ತಿತ್ತರ ಪಗ ಮಲ್ಲ. ಆ ಟೈಮ್ ಏನಾನು ಅಡಿಗೆ ಎಲ್ಲ ಒಂಜಿ ಬಲ ಅಲ್ಪ ನಾನು ಪಾರ್ ಬಾಬಾ ಗಿಡಪ್ಪ ಬಾಯ ಅಂಟೇರು. ಬೊಳ್ಳೂರು ಮಠ ಈತ ಸದಾಶಿವ ಶೆಟ್ರು ಇರ್ಲಿಲ್ಲ, ಆರ್ನ ಪಪ್ಪ ಬೊಳ್ಳೂರು ಮಠ ಬಾಬು ಶೆಟ್ರು ಬಾರಿ ಪುದಾರ್ದಾರ ಅಂತ ಆರ್ಡ ಜೂನಿಯರ್ ದೇರ್ಲು ಇತ್ತ. ಆಯ್ತ ಏನ ಫಸ್ಟ್ ಜತ್ತಿ ಲೆಕ್ಕನ ಹೊರ ಕೊರಿಯದೇರು ಯಾನ್ ಗಿಡತೆ ತರರ್ತಾರೆ. ಅಪ್ಪ ಒಂಜಿ ಸಿಕ್ಸ್ಟೀನ್ ಜೂನಿಯರ್ ಜೂನಿಯರ್ ಅಲ್ತೊಂದು ಆ ಕಂಬಳ ಸೆಮಿಫೈನಲ್ ಮಟ್ಟ ಇತ್ತ ಇರ್ಲು.
ಜೂನಿಯರ್ ಈರ್ ಗಿಡದೆ
ಯಾನು ಅತತ್ತು ಯಾನು ಒಂಜೇ ಸುತ್ತು ಬೊಕ್ಕ ಏರು ಕೊರ್ಪುಜೆ ಎಂಕ್ ಬೊಕ್ಕ ಗಿಡಪ್ಪನ ಅಕಲು ಉಲ್ಲೇರು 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 ಎಂಕ್ ಓರ ಕೊರಿಯರು ಕೊರ್ದಪ್ಪನ ಬೊಕ್ಕ ಅಕ್ಲನ ಜವನಿಯರು ಮಟ್ಟ ಗಿಡತ್ತೇರು.
ಒಂಜಿ ಬೇತ ಉಳ್ಳೇರು ನೀರೊಂಜಿ ಟ್ರಯಲ್ ಗಿಡ
ಅವು ಎಂಕ್ ಈ ಧರ್ಣಪ್ಪ ಪಂಡಿ ಐದು ಬೊಕ್ಕ ಒಂಜಿ ರಡ್ಡು ವರ್ಷದ ಬೊಕ್ಕ ಅವೇ ಸಾಧಾರಣ ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ ಕಲ್ಲರ್ ಕಂಬುಲಾರ್ ಧರ್ಣಪ್ಪ ಪಂಡಿತರ್ನ ಇರ್ಲೇಡೆ ಯಾನ್ ಕಂಬಳಗೆ ಎಂಟ್ರಿ ಐಟ ಗಿಡ ತಪ್ಪನ ಐಟ ಗಿಡ ಬೇನು ಪಾರು ಐಟಮ್ ಮೈನ್ ಒಂಜಿ ಗಿಡಪ್ಪನಾರು ಬೇರೆ ನಮ್ಮ ಅಮ್ಟಾಡಿ ಹಣ್ಣು ಪೂಜಾರಿ ಪಂಡದು ಏ ಒನ್ ಎರಡು ಓಟಗಾರರು ಆ ರೈತ ಒಟ್ಟಿಗೆ ಎಂಕ್ಲಿಗೆ ಗುರುಕುಲ ಮಾಮು ಎಂಚ ಪಂಡೊಂದು ಆರ್ಲ ಎಂಕ್ಲಿಗೆ ಅಂಚನೆ ಗುರುಕುಲ ಅಂಚ ಅಲ್ಪ ಎರುಗಿಡದು. ಅವಿರ್ದ ಬೊಕ್ಕ ಒಂಜಿ ರಡ್ಡು ವರ್ಷ ನೋಡಕ್ಕೆ ಕಜಕಾರು ಪಾದ ಚಂದಪ್ಪ ಪೂಜಾರಿ ಪಂಡದ ಎರ್ಲುತ್ತ ನಾವಿರ್ದ ಮಲ್ಲ ಐಟ್ ಎಂಕ್ಲು ಕಲ್ಲಡ್ಕ ಆ, ಬೇರೆ ಸುದೇಕಾರದ ಅಲ್ಪ ನಾರಾಯಣ್ ಶೆಟ್ರು ಮೆಕ್ಲು ಇರುಬಿಡು ಅಂತ ನಕ್ಲಿತ್ತೀರಿ. ಅಕುಲು ಏನಲ್ಲಿ ತಂದು ಅಲ್ಪ ಪರ್ಪೈರು. ಇತ್ತೆ ಮೊಗರೋಡಿ ಇಂಬೆರುಳು ಇರ್ತೀವಿ ನಮ್ಮ ಕಂಬ್ಲಡ್ ಸುಧಾಕರ್ ಶೆಟ್ಟಿ ಎಂ ಸಿ ಮಲ್ತೊಂದು ಅಕ್ಲನೆ ಕರೆಕ್ಟ್. ಅವಳು ಕೊಂತ ಪಂಡ ಬ್ಯಾನ್ ಏರು ಗಿಡ ಗಿಡದ ಆ ವರ್ಷ ಏನಾಡನೆ ಪಾರ್ಪೈರು ಪಂಡ ಸೆಮಿಫೈನಲ್ ಕ್ವಾರ್ಟರ್ ಫೈನಲ್ ಇತ್ತೇ ಇರ್ಲು. ಬಹುಶಃ mostly mostly eighty four eighty five five ಆದಿಪ್ಪೊಡು ಹೆಚ್ಚಿನ ಅಂಶ. ಆ ಪೊರ್ತುಡು ಕಂಬಳಡ ಬೇರೆ ಪಂಡತೆ ಗಿಡ ಏರ ಏರು ಸರಿಕಿಟ್ ತಿಕ್ಕುಜಿ. ಆ ಪೊರ್ತುಡು ನಮ್ಮ ಸಾಗು ಹೊಸ ಮನೆ ಉಮೇಶ್ ಮಹಾಬಲೇಶ್ವರ ಆರ್ನ ಪೊಪ್ಪ ಆರ್ಡ ಅಕ್ಲಂಜಿ ರಿಲೇಷನ್ ಎಂಕ್ಲೆ ರಿಲೇಷನ್ ಮೋರ್ಲ ಗೊತ್ತು ಚಂದ್ರಾತ ಶೆಟ್ರು ಅಂದು ಆರ್ಡ ಜೂನಿಯರ್ ದೇರ್ಲು ಇತ್ತ. ಯಾನ್ ಆರ್ಡ ಪಂಡೆ ಇಂಚ ಇಂಚ ಏನಾರ ಪನ್ಲೆ ಗಿಡ ಯಾನ್ ಗಿಡ ಪಜಿರ್ದ ಕಂಬಳಗೆ ಅವು ಇತ್ತೆ ನರಿಂಗಾನದ ಕಂಬಳ ಶಿಫ್ಟ್ ಮಲ್ತಿರತ್ತೆ ಎಂಬೇರ್ನ ಯೂಟಿ ಖಾತಾರ್ನ ಅವೇ ಪುದರವು. ಆಪಗ ಕೇದಗೆ ಬೈಲ್ ಕಂಬಳಡ ಒಂದು ಅಲ್ಪ ಪಜಿರಡು ಆತನಗ ಅಲ್ಪ ಗಿಡ ಏರೆ ಜನ ಇಜ್ಜಂಡು. ಆದಾಗ ಏನಡ ಪಂಡೇರು ಈ ಗಿಡ ಬಲ ಯಾನ್ ಗಿಡ ಬೇ ಒಂಡೆ ಗಿಡದ ಅಲ್ಪ ಸ್ಟಾರ್ಟಿಂಗ್ ಹೆಂಗ್ ಸುರು ನಡುಮುಗೇರು ಗೊತ್ತು ಫೈನಲ್ ತಿಕ್ಕಿದ್ರೆ ನೆನಪು ದಾದ ಪಂಡೆ ಎಂಕ್ ನಡುಮುಗೇರು ಗೊತ್ತು ಕರುಣಾಕರ್ ಶೆಟ್ರು ಎರು ಗಿಡವನು ಗೊತ್ತು ಕರುಣಾಕರ್ ಶೆಟ್ರು ಆರ ನಂದೊಟ್ಟು ಬಾಬಂಡಾರ ನೇರ್ಲೇನು ಎದುರುಡು ಗಿಡವನು ಎಂಕಲ ಮೋರ್ಲ ಗೊತ್ತು ಚಂದ್ರಾಸ ಶೆಟ್ರೇನ ಐನ ಯಾನು ಗಿಡ ಐನ ಅವು ಏಕ ಸುರು ಸ್ಟಾರ್ಟ್ ಸುರು ಫಸ್ಟ್ ಫೈನಲ್ ಬರ್ತದ ಮೆಡಲ್ ಆತನೆ ಪಂಡ ಮೋರ್ಲ ಗೊತ್ತು ಚಂದ್ರಾಸ ಶೆಟ್ರನ ಇರ್ಲೇಡ. ಆ ಪೊರ್ತುಡು ಐವಿಡ್ದು ಬೊಕ್ಕ ಯಾನು ಶಾನೂರು ಏರ್ ನಡ್ಕೊ ಗೊತ್ತು ಸದಾನಂದ ಶೆಟ್ರನ ಇರ್ಲೇನು ಗಿಡ ರಡ್ಡು ವರ್ಷ ಅವು ಮಲ್ಲ ಬಲ್ಲಿಡು ಬಲ್ಲಿಡು.
ಹೂವ ವಿಭಾಗ
ಅವಿಡ್ದು ಬೊಕ್ಕ ನಲ್ಲೂರು ಕುರ್ತೊಟ್ಟು ಪ್ರಜುತ್ ಕುಮಾರ್ ಬಂಡದು ಅವು ಸಾಧಾರಣ ಎನ್ನ ಲೆಕ್ಕಡು ಟೂ ತೌಸಂಡ್ ದುಂಬೆ ದುಂಬು ಅಲ್ಪ ಎರುಗಿಡದ ಆ ವರ್ಷ ಎಂಕುಲು ಸೀರೀಸ್ ಹಾಕಿ ಸುಮಾರು ಮೆಡಲ್ ನಲ್ಲೂರು ಕುರ್ತೊಟ್ಟು ಪ್ರಜು ಅವು ನಮ್ಮ ಬಜಗೋಳಿ ಕಂಬಳ ಮಲ್ಪಗಡೆ ಅವು ಬಲ್ಲಿಡು ಎಲ್ಲಿಟ್ಟು ಹಾ ಎಲ್ಲಿಟ್ಟು ಎಲ್ಲಿಟ್ಟು ಪಂಡ ಬಾರಿ ಶೋಕ ಪಾರ್ದ ಇದು ಕೊಂಜಿ ಎರ್ಮಾಲ್ ಪುನೇರ ಎರು ಅವು ನ ಅಂದ್ ನಲ್ಲೂರು ಕುರ್ತೊಟ್ಟು ಪ್ರಜುತ್ ಕುಮಾರ್ ಅಂದ್ ಪುದರ್ ಎರುತ್ತ ಪುದರ್ ಒಂಜಿ ಚೆನ್ನಿ ಬೊಕ್ಕ ಒಂಜಿ ಕುಟ್ಟಿ ಕುಟ್ಟಿ ಅವೇನು ಗಿಡದ ಎಂಕ್ಲು ವರ್ಷ ಎಂಕುಲು ಸಾಧಾರಣ ಪದ್ನಾಜಿ ಕಂಬಳಗ ದನ ಪೋತ ಒರ್ಂಬ ಕಂಬಳ ಫಸ್ಟ್ ಮೆಡಲ್ ಮಲ್ತ ಎಂಕ್ಲ ಆ ವರ್ಷ ಸುರು ಏನ ಬಗ ಸ್ಟಾರ್ಟಿಂಗ್.
ಹೂವ ವಿಭಾಗ ಒಂದು ವಾ ವಿಭಾಗ ಕೇಳೊಂದಿಲ್ಲ ಬಳದೆಲ್ಲಿಯ ಪುದರ್ ನೆನಪುಂಡ ಇರುತ್ತ ಹಾ ಎರುತ್ತ ಪುದರ್
ಅವಿರ್ದು ಬೊಕ್ಕ ಒಂಜಿ ವರ್ಷ ಮುಡಾರು ಸಾಂತಾಜಿ ರತ್ನವರ್ಮ ಜೈನ ಇರ್ಲಿ ಗಿಡ ನಾವೆರಡು ಐಟ್ಲ ಮೆಡಲ್ ಮಲ್ತ. ಬೊಕ್ಕ ಒಂದು ಬೊಂ ಪಂಬದ ಬಿಟ್ಟು ನಿಶು ನಿಹಾಳ್ ಪಂಡದು ನಾವೆರಡು ಅವಿಟ್ಲ ನಾವಿರ್ದ ಮಲ್ಲ ಮಲ್ಲ ಮುಡಾರ್ ಸಾಂತಾಜಿಲ ನಾವಿರ್ದ ಮಲ್ಲ ಅವಿಟ್ಟು ಮೆಡ್ಲ್ ಮಲ್ತ.
ನಾವಿರ್ದ ಎಲ್ಲಿ ಮಲ್ಲೆ ಮಲ್ಲೇಡ್ ಮಲ್ಲೇಡ್
ಅವಿರ್ದು ಬೊಕ್ಕ ಒಂಜಿ ವರ್ಷ ಶಂಬೂರು ಕಿಲಂಜಗುರಿ ಮುಂಡಪ್ಪ ಪೂಜಾರಿ ಪಂಡದು ಆಯರು ಗಿಡ ಅವಿಟ್ಟು ಒಂಜಿ ರಡ್ಡು ವರ್ಷ ಎಂಕುಲು ಸುಮಾರು ಸೀರೀಸ್ ಹಾಕದ ಐನ್ ಇತ್ತೆಲ್ಲ ಪನ್ಪೆರು. ಆ ಅವು ನಾವೆರಡು ಎಲ್ಲಿಯೆಟ್ ಎಲ್ಲಿಯೆಟ್ ಮಲ್ಲ ಎರಡು ಗಿಡ ಒಂತೆ ಒಂದು ಟೂ ತೌಸಂಡ್ ಅಂಚಿಗೆ ಟೂ ತೌಸಂಡ್ ಅಂಚಿಗೆ ಕಲ್ಲರ್ ಕೇಳ್ತಿ ಮಾರು ಬಾಬು ಶೆಟ್ನ ಇರ್ಲೇನು ಗಿಡ ಶಂ ಕಲರ್ ಕೇಳ್ತಿ ಮಾರು ಶಂಬೂರ್ದ ಇರ್ಲೇನು ಗಿಡ ನನಗೆ ಸರ ಅವಾಗ ಪುತ್ತೂರ್ದ ಕರೆ ಅವು ಮುಡಾಯಿ ಪಡಾಯಿ ಬಂತ ಇಂಚೆ ಇತ್ತು ಇಂಚೆ ಇತ್ತು.
ಅವ ವಿಭಾಗದ ಒಂದು ಪೂರ ಏಪ ಎರಡ್ ಸಾವಿರದ ಇಸವಿ ಆ ಟೈಮ್. ಹಾ ಹಾ ಅಂದಿಗೆ ಅಂದಿಗೆ
ಅಪ್ಪ ನಲ್ಲೂರು ಕುರ್ತೋಟು ಕುಂಡೋಳಿ ಪದ್ಮನಾಭ ಶೆಟ್ನ ಇರ್ಲೇನು ಮತ್ತೆ ಐಟೆ ಗಿಡದ ಫಸ್ಟ್ ಮೆಡಲ್ ಮಲ್ತೆ ಎಂಕುಲು. ಆ ಅವಿರ್ದು ಬೊಕ್ಕ ಶಂಬೂರ್ದ ಇರ್ಲೇನು ಇಂಚ ಕರೆ ಇಪ್ಪನ ಒಂಜಿ ವರ್ಷ ಮಗನ ವರ್ಷ ಕರೆ ಇಂಚ ಅಂಡ್ ಚೇಂಜ್ ಆದ ಅಲ್ಪ ಫಸ್ಟ್ ಮೆಡಲ್ ಮಲ್ತ ಆ ವರ್ಷ ಅಲ್ಲ ಆ ವರ್ಷ ಅಲ್ಲ. ಅವಿರ್ದು ಬೊಕ್ಕ ಬೊಮ್ಮರ ಬೆಟ್ಟು ಯುವ ಬಾಂಧವ್ಯರ್ ಲಾಸ್ಟ್ ನಾನು ಎಂಡ್ ಲಾಸ್ಟ್ ಗಿಡ ನಾನು ಬೊಕ್ಕ ಕಡಬ ಎಸ್ ಎಸ್ ಗಿಡದ ಮೆಡ್ಲ್ ಮಲ್ತೇನೆ.
ಕಡಬ ನಮ್ಮ ಪುತ್ತೂರು ಅಲ್ಪಲ್ಲಿ ಏರು ಇತ್ತು.
ಆ Kadaba S S S S Kadaba ಆ ಅಲ್ಪ ಏರು ಇತ್ತುಂಡು ಎಡ್ಡೆ ಏರು ಇತ್ತುಂಡು ಮೆಡಲ್ ಮಲ್ದ. ಅವಿರ್ದು ಬೊಕ್ಕ ಅವೇ ಅಂಚ ಬೇತೆ ಸೈಡ್ ಸೈಡ್ ಮೊಗರ್ ಪಾಕ ಬೆಟ್ಟು ದೇರ್ಲೇನು ಗಿಡದೆ ಆ ಏರುಡ್ಲ ಮಲ್ಲಡ ಮಲ್ಲೆಟ್ ನಮ್ಮ ಅಪಗ ಜಯ ವಿಜಯ ಕಂಬ್ರ ನಮ್ಮ ಅಲ್ಪ ಪಾಣೆ ಮಂಗಳೂರ್ದ ಅಲ್ಪಲ ಪೈಯೋಟ್ಲ ಅವಲ ಫೈನಲ್ ಬೈದ ನೆನಪುಂಡು ಎಂಕ್ಲ ಸೆಕೆಂಡ್ ಅವು ಬಲ್ಲದ ಮಲ್ಲೆಟ್ ಎಂಕಲ್ ಅಂದ ಗಿಡದ ಮಲ್ಲದ ಬೊಳ್ಳೂರು ಮಠಲ ಬಲ್ಲದ ಮಲ್ಲ ಗಿಡ ಅದನ್ನೇ ಬೊಕ್ಕ ಸಾಣೂರು ಏರ್ನಾಡು ಕೂತಲ ಬಲ್ಲದ ಮಲ್ಲ ಬೊಕ್ಕ ಮೊಗರು ಪಾಕ ಬೆಟ್ಟುಲ ಬಲ್ಲದ ಮಲ್ಲೆಟ್ ಗಿಡದ ಫಸ್ಟ್ ಪೈಯೋಟ ಐನೆ ಸೆಕೆಂಡ್ ಎಂಕಲ್ ಐನ ಅಲ್ಪ ಒಂಜಿ ಕಂಬ್ಲಡ್ ಎಂಕಲ್ ಮಾತ ಕಂಬ್ಳ ಆತಿ ಮಲ್ಲ ಸಟ್ಟಡ್ ಫೈಟ್ ಆತೆ ಬಾರಿ ಎರ್ಮಾಲು ಮತ್ತೆ ಒಂಜಿ ಒಂಜಿ ಬುಚ್ಚು ಎರ್ಲು.
ಹೋಯ್ತವ ಬಳ್ಳದ ಮಲ್ಲೆಡ ಬಳ್ಳದ ಮಲ್ಲೆಡ್ಲೆ ಗಿಡದ
ಅವಿರ್ದು ಬೊಕ್ಕ ಲಾಸ್ಟ್ಗೆ ಏನು ಬೊಮ್ಮರ ಬೆಟ್ಟು ಯೋ ಬಾಂಧವ್ಯ ನೇರ್ಲೇನು ಗಿಡ ಐಟ್ ಒಂಜಿ ಏರು ಬೆಳುವೈ ಸದಾನಂದ ಶೆಟ್ರನ ಏರ್ಲೇನು ಒಂಜಿ ಶಂಕರ್ ಎಂದು ಏರು ಇತ್ತು. ಆ ಏರುನು ಆಕಲ್ಟ ಒಂಜಿ ಕಾಲು ಏರುದು ಬಾರಿ ಕಂಜಿ ಅವು ಬಾರಿ ಬುಡ್ದೆ ಪಾರು ಅಂತಂದು ಐಕ್ ಪಾರ್ದು ಗಿಡದ ಎಂಕುಲು ಆ ವರ್ಷ ಸುಮಾರು ಸೀರಿಯಸ್ ಹಾಕಿದೆ ಎಂಕುಲು ಆ ವರ್ಷ ಅಂದು ರಡ್ಡು ವರ್ಷ ಅದು.
ಅಂದಿಗೆ ಹ್ಮ್
ಐದು ಬೊಕ್ಕ ಏನ್ ಕಂಬಳದ ಫೀಲ್ಡ್ ಒಂಚೂರು ದಾದ ಪನ್ನ ಒಂಚೂರು ಜಾಯಿಂಟ್ the fault ಅವು ಮತ್ತೆ ಬತ್ತನ ಬೊಕ್ಕ ಇಲ್ಲದಲ್ಲ ಒಂಚೂರು ಬರೀ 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 ಸಮಸ್ಯೆ ಒಂಜಿ ಬ್ಯಾಚ್ ಇಪ್ಪಡ ಆಡಪುಡು ಅಂಚ ಒಂಚೂರು ಕಂಬಳ ಮತ್ತೆ ಉಂತೆ ಅಂಚೆ ಪೋಂದುಲ್ಲೆ ಕಂಬಳದ ಫೀಲ್ಡ್ ಇತ್ತಲ್ಲ ದಯಪಂಡ ಕಂಬಳಡ್ ನಮ್ಮ ಅಕ್ಕಲ್ಡ ನಮ್ಮ ಒಂಜಿ ಎರು ಗಿಡ ನಕಲು ಪೂರ ಇತ್ತ ನೀನಿಲ್ಲ ಮಾತಾ ಎರು ಗಿಡ ನಕಲ ತಿಕ್ಕು ಬೇರೆ ತಿಕ್ಕಿದ ಪೊರ್ಲುಡು ನಮ್ಮ ಬಾದೇರು ಬಾದೇರು ಬೇರೆ ಅಂಚ.
ಹಾ ಪಾತೆರ್ವೆ ಅಂಚ ಲಾಸ್ಟ್ಗೆ ಏಪ ಎರ್ಗಿಡ ಏನೇ ಏತ್ ವರ್ಷ ಎರ್ಗಿಡ ಉಂತಾದ
ಅವು two thousand four two thousand four ಬೊಮ್ಮರ ಬೆಟ್ಟು ಯುವ ಬಾಂಧವ್ಯನ ಏರ್ಲೇನ್ ಗಿಡದ ಮೆಡ್ಲು ಮಲ್ತ. ಟೂ ತೌಸಂಡ್ ಫೈವ್ ಸಿಕ್ಸ್ ಡಿ ಅನ್ ಒಂಜಿ ಎರಡು ಗಿಡ ಹೊಸಬೆಟ್ಟಿ ಏರಿ ಮಾರು ಬೇರ್ನ ಗೋಪಾಲಕೃಷ್ಣ ಭಟ್ರನ ಅವಿಟ್ಟು ಗಿಡನಾಗ ಒಂಚೂರು ಪ್ರಾಬ್ಲಮ್ ಇಂಕ ಆಯ್ತು
ಅಂಚ ಬೊಕ್ಕ ಉಂತಾಯ.
ಅಂಚ ಬೊಕ್ಕ ಉಂತೆ.
ಇದು ಈರ್ ಕೂಟಾಗ ಬನ್ನಾಗ ಸಮಕಾಲೀನ ಓಟಗಾರರು ಈ ರೀತಿಯಾರು ಈರ್ನೊಟ್ಟಿಗೆ ಬಾರೊಂದಿತ್ತು
ಸರ್ ಯಾನು ಪಂಡ ಎಂಕಲ್ನ ಒಟ್ಟುಗು ಗಿಡವನ್ನ ಕುಳಿತಿರ ಐದು ದುಂಬುದ ಜನ ಕುಳಿತಿರ ಸರ್. ಎಂಕಲ ಮಾಮು ಮಾಣಿ ಸಂಜೋಶ್ ಶೆಟ್ರು ಗಿಡಪ್ಪನ ಟೈಮುಡು ಆ ಟೈಮುಡು ಗಿಡಪ್ಪನಕುಲು ಎಂಕುಲು ದಾದನ ಪಂಡ ಎಂಕುಲು ಸೆವೆಂಟಿ ಫೈವ್ ಅಂಚಿಗವು ಪಂಡ ಎಂಕುಲು ಜೋಕ್ಲಟ್ಟಿಗೆ ಆ ಟೈಮ್ ಎಂಕುಲು ಕಂಬಳ ಪೋಂತ ನಾಗರಾಜ್ ಶೆಟ್ಟಿ ಎಂಕುಲು ಮಾತ.
ಯಾರನ್ನ ಬಗ್ಗೆ
ಅಪ್ಪಗ ಎಂಕುಲ ಮಾಮು ಮೊಗರ್ ಪಾಕ ಬಿಟ್ಟು ಲಕ್ಕನ್ ಶೆಟ್ರು ನೇರ್ಲು, ಎರ್ಮಾಲ್ ಪುಲ ವಿಠಲ್ ಶೆಟ್ರು ನೇರ್ಲು, ಅವಿಡ್ದು ಬೊಕ್ಕ ಕದ್ರಿ ಸ- ರಾಮಚಂದ್ರ ದೇವಾಡಿಗರ್ ನೇರ್ಲು, ಮೆಕ್ಲು ಮಾತ ಇರ್ಲಿನ ಗಿಡದ ಪುದರ್ ಮಲ್ತನ ಪುರ್ತು. ಆ ಪುರ್ತುಡು ಆ, ಕೊಲ್ಲೋಟು ಆನಂದ ಶೆಟ್ರು ಭಾರಿ ಏವನ್ ಓಟಗಾರರು. ಅವಿಡ್ದೊಕ್ಕ ಬೊಳ್ಳೂರು ವಿಶ್ವನಾಥ ಶೆಟ್ರು, ಅವಿಡ್ದು ಬೊಕ್ಕ ಬಂಟ್ವಾಳ ಶೀನಮೂಲಿಯರು, ಬೊಕ್ಕ ಬೊಕ್ಕ ರಾಘವೇಂದ್ರ ಮುಲ್ಕಿ ಆರ್ಲ ಬಾರೋ ಎಡ್ಡ ಓಟಗಾರರು. ಬೊಕ್ಕ ಮೇಕು ಇದು ಸರ್ ಅಕ್ಲು ಗಿಡವನ್ನ ತೂತು ಎಂಕುಲು ಎಂಕುಲು ಆ ತೂತ ತೂತ ಬಣ್ಣಗೆ ಎಂಕುಲು ಮಾಮು ಗಿಡವನ್ನ ಎಂಕುಲು ಜೋಕ್ಲಾಟಿಗೆ ಅಪಗ ಆರು ಬಲಿ ಪಿಂಡ ಮಾತ್ರ ಆ ಟೈಮ್ ಅಕ್ಲು ಬಲ್ತು ಅಂತಿನ ಅಕುಲು.
ಅಕಬರ ಸೀನಿಯರ್ ಇರ್ ಬನ್ನಗ
ಐದು ಬೊಕ್ಕ ಎಂಕ್ಲು ಏನ್ ತೂತ ಅಕುಲು ಕೂಟಗೆ ಎಂಟ್ರಿ ಅನಗ ದುಂಬುದಕ್ಲು ಪಂಡು ಅಂತೀರಿ ಸರ್, ಅದು ಗೊತ್ತುಂಡೆ. ಓ ಅದು ದುಂಬುದ ಪರಬಿಲಿಕ್ಕುಲು ಪಂಡು ಅಂತೀರಿ ಪಂಡ ಕಂಬಳಾಡಿ. ಅವಿರ್ದು ಬೊಕ್ಕದಕ್ಲು ಸರ್ ಎಂಕುಲು ಎಂಟ್ರಿ ಆಪನಿಗೆ ದುಂಬು ಸೀನಿಯರ್ ಬಾರಿ ಪುದರ್ ಮಲ್ತಿನಕುಲು ವೀರಕಂಬ ಜಯಂತ ಶೆಟ್ರು, ಕಕ್ಕೆಬದವ್ ಕಿಂಜಾಲ್ ಜಯ ಶೆಟ್ರು, ಸೂರ್ಯಗುತ್ತು ಶರತ್ ಕುಮಾರ್ ಜೈನ್ರು, ವಿಜಯ್ ಕುಮಾರ್ ಜೈನ್ರು ಇತ್ತೆ ಉಲ್ಲೇರು ಕಂಗಿನ ಮನೆ, ಬೊಕ್ಕ ಹಳ್ಳಿಪಾದೆ ಆದಿರಾಜ್ ಜೈನ್ರು, ಬೊಕ್ಕ ರಷಭ್ ರಾಜ್ ಜೈನ್ರು, ಬೊಕ್ಕ ಬೋಳಂತೂರು ದೇರುಗಡ ಅಂತೀರಿ ಸರ್ ಇಂಬೇರು ನಮ್ಮ ವಾಸುದೇವ ಪ್ರಭುಕುಲು ಕಲ್ಲಾಡ್ಕಮೂಲ ಎ ಒನ್ ಓಟಗಾರರು. ಬೊಕ್ಕ ಸುಮಾರು ಜನ ಸುಮಾರು ಜನ ಪಂಡ ಆ, ವೀರಕಂಬ ಜಯಂತ ಶೆಟ್ರು ಬೇರೆ ನಮ್ಮ ನಡುಮುಗಿರ್ ಗೊತ್ತು ಕರುಣಾಕರ್ ಶೆಟ್ರು ಆರೆ ಆಕ್ಸಿಡೆಂಟ್ ತೀರ್ನು ಎ ಒನ್ ಓಟಗಾರರು. ನಮ್ಮ ಕೊಳಚೂರು ಕೊಂಡೋಟ ದೇವರು ಬಾರಿ ಗಿಡದ ಬಾರಿ ಪುದರ್ ಮಲ್ತಿನಾರು. ವೀರಕಂಬ ಜಯಂತ ಶೆಟ್ರು ಲಂಚನಿ ಎಡ್ಡೆ ಸುಮಾರು ಜನ ಇತ್ತೀರಿ ಸರ್ ಆ ಟೈಮ್ ಮತ್ತೆ ಐಡ್ದು ಬೊಕ್ಕ ಎಂಕುಲಿತೆ ಅಪ್ಪಣ್ಣೆ ಉಲ್ಲೆ ಆ ಎಂಕಲ ಬ್ಯಾಚ್ ಇಡು ಪಂಡ ಅಕ್ಲು ಗಿಡ ಒಂದು ಇಪ್ಪನಗಲ ಎಂಕಲ ಇಟ್ರಿಯ ಪಂಡ ಅಕ್ಲ ಇರ್ದು ಜೂನಿಯರ್ ಎಂಕುಲು ಎಂಕುಲು ಗಿಡ ಒಂದು ಇಪ್ಪನಾಗ ಯಾನ್ ಐತೆ ಅಪ್ಪಣ್ಣೆ ಐತೆ ಸತೀಶ್ ಇರ್ಲಿ ಇರುತ್ತೆ ನಮ್ಮ ಹಳದಂಗಡಿ ಮೆಕುಲು ಜೂನಿಯರ್ ಎಂಕಲಿಗೆ ಅಂಡ್ ಅಕ್ಲ ಇರ್ದು ಒಂಚೂರು ಯಾನ್ ಸೀನಿಯರ್ ಯಾವ ಎಂಕುಲು ಗಿಡ ಒಂದು ಇಪ್ಪನಾಗ ಏಯ್ಟಿ ಫೈವ್ ಏಯ್ಟಿ ಫೋರ್ ತನ ಬೇಕು ಅನಂತಡ್ಡು ಕಂಬಳ ಸರ್ ಬೋರಿ ಪುದರ್ದ ಆ ಪೊರ್ತುಡು ಕಾಡಬೆಟ್ಟು ಕಂಕನಾಡಿ ಪೈಯೊಟ್ಟು ಬೆಳುವಾಯಿ ಸುರತ್ಕಲ್ ಎಡ್ಡೆಡ್ಡರ್ಲ ಆ ಟೈಮ್ ಆ ಇರ್ಲು ಮತ್ತೆ ಇತ್ತೆಜ್ಜ ನಂದಳಿ ಅಂದೊಂದು ಬೈದು ಅಲ್ಪ ಬುದರ್ ಮಲ್ತ ಅಕುಲು ಮುನ್ಕೂರು ಅಕುಲು ಮತ್ತೆ ಬಾರಿ ಪುದರ್ದಕ್ಲು ದುಂಬು ಇತ್ತ ನಂದಳಿಕೆ ಮತ್ತೆ ಬೊಕ್ಕ ಸರ್ ಒಂಜಿ ಪತ್ತು ಹದಿನೈದು ವರ್ಷದ ಉಂದು ಆ ಪೊರ್ತುಡು ಪುದರ್ದಕ್ಲು ಅಕುಲು ಅಂಚ ಎಂಕುಲು ಆನಂದಿರು ಅಳದಂಗಡಿ ರವಿ ಮಾತ ಉಲ್ಲೇರು ಯಾನ್ ಗಿಡ ಒಂದು ಇಪ್ಪನಗಲೆ ಆಂಡ ಗಿಡ ಒಂದಿಟ್ಟು ಒಂಚೂರು ಸೀನಿಯರ್ ಅಕುಲು ಬೊಕ್ಕ ಶುರು ಮಾಡ್ತೀನಿ ಒಂಚೂರು ಲೇಟ್ ಆಂಡ ಇತ್ತಲ್ಲ ಗಿಡ ಒಂದು ಫಸ್ಟ್ ಕ್ಲಾಸ್ ಅವಂಡ ಬಾರಿ ಖುಷಿ ದಯಪಂಡ ಐವತ್ತೈದು ವರ್ಷ ಪ್ರಾಯ ಅಂಡರ್ ಎಂಕುಲಿ ಆನಂದಿರಿಗೆ ಬೊಕ್ಕ ರವಿ ರವಿ ಒಂಚೂರು ಐಡ್ಲು ಒಂಚೂರು ಎಲ್ಡೆಸ್ಟ್ ಅಂದು ಅಂದು ಸೀನಿಯರ್ ಅದು ಸೂಪರ್ ಫಸ್ಟ್ ಕ್ಲಾಸ್ ಉಳ್ಳೇರು.
ಈರ್ನ ಒಬ್ಬ ಏರಿಗೆ ಆನಂದ್. ಸೀನಿಯರ್
ಇತ್ತದ ಜವನಿರ್ಲ ಸುಮಾರು ಉಳ್ಳೇರು ಸರ್. ದಯಪಂಡ ಜವನಿರ್ ಮತ್ತೆ ಎಡ್ಡೆ ಟ್ಯಾಲೆಂಟ್ ಉಂಡು ಅಕ್ಲ್ಡ ದಯ ಗೊತ್ತುಂಡಿ. ಇತ್ತೆ ಸ್ಪಂದನ್ ಉಳ್ಳೇರು, ರಕ್ಷಿತ್ ಉಳ್ಳೇರು, ಬೊಕ್ಕ ಈ ವಂದಿತ್ ಉಳ್ಳೇರು, ಬೊಕ್ಕ ನಮ್ಮ ಮುಡೆ ಪಡ್ಡೈ ಸಾಲ್ ಪನ್ಪೇರು ಅಂಚಿದ ಎಡ್ಡೆ ಓಟಗಾರರು ಎಡ್ಡೆ ಓಟಗಾರರು.
ವಿವೇಕ್ ಪೂಜಾರ್.
ವಿವೇಕ್ ಪೂಜಾರ್ ಎಡ್ಡೆ ಉಳ್ಳೇರು. ಮೆಕ್ಲು ಮಾತ ಫಸ್ಟ್ ಕ್ಲಾಸ್. ಇಂದೆ ನಮ್ಮ ಜವನಿಂದ ಇಂಬಿಯಲ್ಲ ಎಡ್ಡೆ ಓಟಗಾರ ಇಬ್ಬರು ಉಂಟು ಚೂರು ಹೈಟ್ ಮತ್ತೆ ಎಂಕ್ಲೇಕನೆ ಎ ಒನ್ ಓಟಗಾರ ಬೇಗ ಮತ್ತೆ ಸರಿ ಒಂದು ಕೊರಂಡ ಸೂಪರ್. ಇಂಚ ಗಣೇಶ್ ಅದ ಸರಪಾಡಿ ಗಣೇಶ್ ಸೂಪರ್ ಉಲ್ಲಿ. ಬೊಕ ಇಂಚ ರನ್ನಿಂಗ್ ರೇಸ್ ಫಸ್ಟ್ ಕ್ಲಾಸ್ ಉಲ್ಲಿ ಎಡ್ಡೆಲ್ಲಿ ನಾನು ಸರ್ ಬೇರೆ ಗಣೇಶ್
ಏರ್ ಇಂಬೇರೆ ಏರ್ ಪಂಡೆ
ಸರ್ ಅಜಿಲು ಮುಗೂರು.
ಗಣೇಶ್ ಅಜಿಲ ಮಗರು ಸರ್, ಅಜಿ ಅಜಿಲ ಮಗರು ಅಂದ್ ಗಂಡ ಇತ್ತೆ ಮಕ್ಕಳ ಕೋಚಿಂಗ್ ಏತ್ನ ಇಸ್ವಿದ ನಿಕ್ಲ ಅಲ್ಪ ಕೋಚಿಂಗ್ ಅಲ್ಪ
ಇಲ್ಲ ಮಗ ಇಂಬೇರ್ಲ ಎರುಗಿಡಪೇರ
ಎಂಗ್ಲ ಆಜೆ ಬ್ಯಾಚ್ ಅಕಾಡೆಮಿ.
ಆ, ಆಜಿನ ಬ್ಯಾಚ್ ಅಕಾಡೆಮಿ ಮೆಕ್ಕಲು ಸ್ಪಂದನ ಮಾತ ಒಂಜೆ ಬ್ಯಾಚ್.
ರನ್ನಿಂಗ್ ಆ ಒಂಜೆ ಒಂಜೆ ತಿಂಗಳು.
ಹಾ, ಬಂದಿತ್ತು ಮಾತ.
ಆ ಎಡ್ಡೆ ಗಿಡ ಇಲ್ಲ ಫ್ಯೂಚರ್
ಹಾಂ ಸರಿ ಸರಿ.
ನಾಡ್ ಅಕ್ಲು ಮತ್ತೆ ಎಡ್ಡೆ ಅವ್ರು ಸರ್. ನನ್ನ ಫ್ಯೂಚರ್ಗೆ ಅಕ್ಲು ಮಾತ್ರ ತುಂಬ ಒಂಜಿ ಒಂಜಿ ಬ್ಯಾಚ್ ಪೋನ ಒಂಜಿ ಬ್ಯಾಚ್ ಬರ್ಬಿಡುತ್ತೆ ಸರ್.
ಅಂದ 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 ಅಂದ
ಅಕ್ಲು ತಾಯಿ ಒಂದು ಅಕ್ಲಿಗೆ ಒಂಜಿ ಸರ್.
ಅಂದ ಪಣ್ಣ ಮೆಡಲ್ದ ಬಗ್ಗೆ ಪಂಡ ಏತ್ ಮೆಟ್ಲ ಅಡಿಪೀರ
ಸರ್ ಮೆಡಲ್ ಪಂಡ ಯಾನು ಮಾತಾ ವಿಭಾಗ ಯಾನು ಒತ್ತೊಂದನ ಏರುನು ಪೂರಿಟ್ಲ ಯಾನು ಮೆಡಲ್ ಮಲ್ತೆ.
ಪಂಡರಿ ಪಂಡ್ಲೆಕೈತೆ ಬಲ್ಲದ ಎಲ್ಲಿಯ ಬಲ್ಲ ಆ, ಬಲ್ಲದ ಮಲ್ಲ ಇಪ್ಪು ನಾರದ ಮಲ್ಲ ನಾರದ ಎಲ್ಲಿ ಮಾತ ವಿಭಾಗಡ್ಲ ಗಿಡ ಸರ್.
ಹಾ ಹಾ ಸಾಧಾರಣ ಒಂಜಿ ನೂತೈವ ಮೆಡಲ್ ಎಂಕ ಆದಿಪ್ಪು ಆಪುಂಡು ಸರ್. ಹಾ, ಆದಿ ಪೂರ ಬ- ಪುತ್ತೂರ್ದ ಕಂಬಳಡ್ ಮೇಯ್ನ್ ಒಂಜಿ ಏಳು ವರ್ಷ ಕಂಟಿನ್ಯೂ ಮೆಡಲ್ ಮಲ್ತೇನೆ.
ಹ್ಮ್ ಅಂಚ ವಾ ವಿಭಾಗಡವು
ಅವು ಬ- ಬಲ್ಲದ ಎಲ್ಲಿ ಎಟ್ಲ ನಾಯಿರ್ದ ಎಲ್ಲಿ ಎಟ್ಲ ನಾಯಿರ್ದ ಎಲ್ಲಿ ಎಟ್ಲ ಮಲ್ಲೆ.
ಏರ್ನ ಏರ್ಕುಲ ಏರು ಏರು
ಅವು ಒಂಜಿ ಕುಂಡೋಳಿ ಪದ್ಮನಾಭ ಶೆಟ್ನ ಏರುಕು ಮೆಡಲ್ ಮಲ್ತೇನೆ ಅಲ್ಪ. ಬೊಕ್ಕ ನಲ್ಲೂರು ಕುರ್ತೋಟ ಪ್ರಜತ್ ಕುಮಾರ್ ಪಂಡೈತೆ ಐಟ್ ಮೆಡಲ್ ಮಲ್ತೆ.
ಹಾ
ಬೊಕ್ಕ ಶಂಬೂರು ಕೆಲಂಜಗೋರಿ ರಡ್ಡು ವರ್ಷ ಎಂಕುಲು ಸೀರೀಸ್ ಹಾಕುದು ರಡ್ಡು ವರ್ಷ. ಬೊಕ್ಕ ರಡ್ಡು ವರ್ಷ ಬೊಮ್ಮರ ಬೆಟ್ಟುಗು ಮಲ್ತ. ಬೊಕ್ಕ Kadaba S S first medal ಮಲ್ತ ಅಲ್ಪ.
ಅಂಚ ಈರೆಗ್ ನೆನಪು ದೀ ಇತ್ತೆಲ ನೆನಪಿಪ್ಪು ನಂಜಿ ಫೈಟ್ ಸಾಲದ ಬಗ್ಗೆ ಪನ್ಪುನಂಡ ಸರ್ ಈರೊಂಜಿ ಬಾರಿ ಒಂಜಿ ನೆನಪು ದೀಪುಲೆಕ.
ಹಾ. ಸರ್ ನೆನಪು ದೀಪನ ಕೊಂಡ ನಲ್ಲೂರು ಕುರ್ತೋಟದ ಎರುಗಿಡನಗ ಎಂಕ್ ಅಪಗ ಮೇರೆ ಸುದೇಶ್ ಏರು ಬಿಡ್ಪೇರತೆ ಸುದೇಶ್ ಸುದೇಶ್ ಅರಿಗೇರಿ ಮೀಸದಪ್ಪ ಆನ ಫ್ಲಾಗ್ ಫ್ಲಾಗ್ ಆರು ನಮ್ಮ ಮುಲ್ಪದ ಎರುಗಿಡ ಅಂತ ಗೊತ್ತುಂಡೆ ಮಂಜೇಶ್ವರದ ಅಲ್ಪ ಕೆಳಗಿನ ಮನೆ ಆ ಕೃಷ್ಣ ಪಟ್ಟದ ಮಗರು ಕೆಳಗಿನ ಮನೆ ಹೊಸ ಆ, ಕೃಷ್ಣ ಶೆಟ್ರನ ಐಕೈಕ್ ಫೈಟ್ ಎಂಕ್ಲಿಗೆ ಅಂಡ ಎಂಕ್ಲು ಹೆಚ್ಚಿಗೆ ಕಂಬಳಿ ಬಲ್ಲದ ಎಲ್ಲಿ ಎಂಕ್ಲು ಹೆಚ್ಚಿಗೆ ಮೆಡ್ಲು ಎಂಕ್ಲಿ ನಲ್ಲೂರು ಕುರ್ತೊಟ್ಟಿ.
ಹ್ಮ್ ಸುಧೀಶ್ ಅಂದ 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 ಫ್ಲಾಗ್ ದಾರ್ ಅಂದ ಬಂಗಾಡಿ ದಾರ್ ಬಂಗಾಡಿ ನಾರ್ದ ಇಲ್ಲೇ ಇಡು ಬಲ್ದೆ
ಐಡುಗ ಶಂಬೂರು ಕೆಲಂಜ ಗುರುತೇರಕು ಒಂಜಿ ಎರುಕು ಎಂಕ್ಲು ಸರ್ ಒಂಜಿ ಕೂಸಿನ ಒಂಜಿ ಎರು ಇತ್ತುಂಡು. ಐನ್ ಕುಟಿಲ್ ತಾಟೆ ಪನ್ಪೆರ್ ಇತ್ತೆಲ. ಆ ಎರುಕು ನಾಲ್ ಏರು ಪಾಡ್ದ ನಾಲ್ ಏರುಲ ದೀತುಜಿ ದೀತು ಜವು ನಾಲ್ಕು ಕಂಬಳ ಪೋಯಿ ಪೆಟ್ಟಿಗೆ ಆಯರ್ ತೊಟ್ಟಿಗೆ ಪಾರುಜಿ.
ಸೆಟ್ ಸೆಟ್ ಆದ ಜಾಗ
ಬೊಕ್ಕ ಐಕ್ ಒಂಜಿ ಸಟ್ಟ ಐನೆ ಅಪ್ಪಣ್ಣೆ ಇರ್ತೆ ನಮ್ಮೈತೆ ಆರು ಸರಪಡಿ ಅತ್ತ ಅಲ್ಲಿ ಪದತ್ತು ಬೊಕ್ಕೋರಿ ಆರು ಒಂಜಿ ಮೋಡೆ ಇರುತ್ತೆ ಸರ್ ಒಂಜಿ ಏರು ಸರಪಡಿ ಅಪ್ಪಣ್ಣೆ ಐನು ಪಾಡ್ದು ಎಂಕುಲು ತರಡು ತರೆ ಮೆಟ್ಲು ಮಲ್ತ ಭಾರಿ ಏರು ಪಂಡ ಈ ಒಂದು ಏರು ಗಿಡನಾಗ ಆ ಏರು ಬುಡ್ದು ಪಾರು ಅಂತುಂಡು ಅಪ್ಪಣ್ಣನ ಕ್ಲೀನ್ ಮೆಡಲ್.
ಅಲ್ಲಿ ಪದೇ ಆ ಬುಕ್ಕಂಜಿ ನಮ್ಮ ಅಂದ ಸರಪಾಡಿ ಅಪ್ಪಂಜಿ
ಬೊಕ್ಕ ಬೊಮ್ಮರ ಬೆಟ್ಟದ ಏರುಣು ಎಂಕುಲು ಅవి ಬೆಳುವಾಯ್ದ ಏರುಣು ಪಾಡಿಯತೆ ಬೊಮ್ಮರ ಬೆಟ್ಟು ಯೋಪ ಅಂತ ಬೇರ್ನ ಅಂದ ಅಂದ ಐಟ್ ಒಂಜಿ ನಾಲ್ ಜನ ಎಡ್ಡೆ ಮೆಕ್ಲು ಉಲ್ಲೇರಿ ಎಡ್ಡೆ ಎಡ್ಡೆ ವ್ಯಕ್ತಿನಕುಲು ಒಂಜಿ ನಟರಾಜ್ ಹೆಗ್ಡೇರು ಬೊಕ್ಕ ಒಂಜಿ ಅರುಣ್ ಶೆಟ್ರು ಬೊಕ್ಕ ಪೂರ ಎಜುಕೇಟೆಡ್ ನಕುಲು ಮಾತಾಯ್ತು ಪೂರ ಮಾಸ್ಟರ್ ನಕುಲು ಮತ್ತ ಇಂಜಿನಿಯರ್ ನಕುಲು ಎಡ್ಡೆ ಎಡ್ಡೆ ವ್ಯಕ್ತಿ ನಕುಲು ಪಂಡ ಅಕುಲು ನಮ್ಮ ಕೆಡ್ಡೆ ಇತ್ತೆಲ್ಲ ಪೋಂಡ ಒಂಜಿ ನಮ್ಮಡ ಬಾರಿ ಒಂಜಿ ಇದು ಬರ್ತದೆ ತಾಯಿ ಪಂಡ ನಾವು ಐನ್ ದಿವೊಂಡ ಅಕುಲು ನಮಕ್.
ಅಪಗದ ಬಾರಿ ಅಂದಿಗೆ ಅಂದ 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 ಈತ್ ವರ್ಷ ಕೂಟಾಡುಲ್ಲಾರತೆ ಈರೆಗೊಂಜಿ ಮೋಕೆದ ಎರುವು.
ಯಾನಗನೇಟವೇ ಬೊಮ್ಮರ ಬೆಟ್ಟದ ಒಂಜಿ ಒಂದು ಕಾಲೆ ಬೊಕ್ಕ ಒಂಜಿ ನ- ಶಂಬೂರು ಕೆಲಂಜ ಗುರಿತ ಕುಟಿಲ್ ತಾಟೆ ತಾ ಕೂಸೆ ಪನ್ಪುನ ಎಂಕುಲು ಐನ್. ಬೊಕ್ಕ ಒಂಜಿ ನಲ್ಲೂರು ಕುರ್ತೊಟ್ಟುದ ಚೆನ್ನಿ ಚೆನ್ನಿ ಈ ತೀರು ಎಂಕ್ ಎನ್ನ ಒಂಜಿ.
ಹ್ಮ್ ಆತ್ ಅಂದ್ ಇರ್ನ ಮಗಟ ಪಾತೆರ್ದಿತ್ತೆ ಬಾರಿ ಒಂಜಿ ಇಂಟ್ರೆಸ್ಟೆಡ್ ಉಳ್ಳೆ ಹುಡುಗೆ ಗಿಡ ಯಾರ ಅಪ್ಪಲ ಪಂದು ಕೊರ್ಪೆರ್ ಪಂಡಂದು ಪಂಡ ದಾದ ಪನ್ಪಾರೆ ಮಗನ ಒಂಜಿ ಕಂಬಳದ ಆಸಕ್ತಿ ಬಗ್ಗೆ.
ಹಾಂ ಸರ್. ಸರ್ ವಿಷಯದ ಪಂಡ ಜೋಕುಲಿ ನಮ್ಮ ಬಾಯ್ಡ್ ಪನ್ ಲೆಕ್ಕದ ಅಲಜ್ಜಿ ಜೋಕುಲೆಗ್ ನಮ್ಮ ಐಟ್ ಇಂಟ್ರೆಸ್ಟ್ ನಮ್ಮ ಜಾನಪದ ಕ್ರೀಡೆ ಐಕ್ ನಮ್ಮ ನಮ್ಮ ಎಜುಕೇಶನ್ ಫಸ್ಟ್ ಅಂದ್ ಇಂಪಾರ್ಟೆಂಟ್ ಐನ ಒಟ್ಟಿಗೆ ಉಂದುಲ ನಮ್ಮ ಬುಡಿಯಬಲ್ಲಿ ಸರ್ ಉಂದುಲ ಬೋರ್ಡ್ ನಂಗೆ ದಯಪಂಡ ಎಂಕ್ಲೆ ಮತ್ತೆ ಎಜುಕೇಶನ್ ಕಂಟಿನ್ಯೂ ಮಲ್ಪೆರ ಆತಿಜಿ ಅಂಡ ಜೋಕ್ಲೆ ಎಜುಕೇಶನ್ ಬೋರ್ಡು ಐನ ಇಟ್ಟು ನಮ್ಮ ಜಾನಪದ ಕ್ರೀಡೆ ಉಂದುಲ ಬೋರ್ಡು ನೆಟ್ ಐನತ್ತು ಪ್ರಯತ್ನ ಬರೋಡು ಉಂದುಲ ಬೋರ್ಡು ದಯಪಂಡ ಐತೆ ನಾಲ್ ಸಾಗುವ ಸಮನೆ ಸಾಗು ಇಕ್ಲ ನಾಗರಾಜ್ ಶೆಟ್ರು ಸಾಗುವ ಸಮನೆ ಇಟ್ಲ ಎಡ್ಡೆ ಪುದರ್ ಮಲ್ತೀರಿ ಐಟು ದುಂಬುಡ್ದೆ ಉಮೇಶ್ ಮಾಬಲ್ ಶೆಟ್ರು ಈತ ನಾಗರಾಜ್ ಶೆಟ್ರು
ಅಂದ್ ಅಂದ್ ಇಂಪಾರ್ಟೆಂಟ್ ಅಂದ್ ಹ್ಮ್ ಅಂದ್ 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 ಮಾಣಿ ಸಾಗುವ ಸಮಾನ ಉಮೇಶ್ ಮಾಬಲ್ ಶೆಟ್ರು ಇತ್ತೆ ಇಂಬೇರ ನಾಗರಾಜ್ ಶೆಟ್ರು. ಹ್ಮ್ ಪೋಯ್ ವರ್ಷ ಆರನ ನೇತೃತ್ವದ.
ಅಂದ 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 ಬೊಕ ಸೋಲುಗೆಲ್ಲ ಇತ್ತಿನ ಸರ್ ಐಟ್ ನಮ್ಮ ದಾದ ಗೊತ್ತುಂಡೆ ನಮ್ಮ ಐನ್ ಎಂಕ್ಲೆ ಒಂಜಿ ಕಕ್ಕೆ ಬದವು ಕಿഞ്ഞಾಲ್ ಜಯ ಶೆಟ್ರು ಒಂಜಿ ಪಾತ್ರೆ ಬಂತಿರು ಸರ್ ಓಟಗಾರರು ಕಾಡಬೆಟ್ಟದಾರು ಆರ್ ಬಂತಿರು ಒವು ಮೆಡಲ್ ನಮ್ಮ ಇನಿ ಮಲ್ತನ್ಲ ಶಶಿ ಐನ್ ನಮ್ಮ ಮಲ್ಲ ವಿಷಯ ಮಲ್ಪೆರೆಜ್ಜಿ ಎಲ್ಲ ಇದ ಕಂಬಳ ನಮ್ಮ ಎಂಚ ಐನ್ ಮಿತ್ವಾರ್ನು ಎಲ್ಲ ಎಲ್ಲ ಕಂಬಳ ನಮ್ಮ ಎತ್ತು ಬೂಡ್ನ ಎಂಚ ಪಂಡ ನಮ್ಮ ತೋಡು ಸೋತ್ರಲ್ಲ ಅಂಚನೆ ಐನ್ ನಮ್ಮ ವಿಮರ್ಶೆ ಮಲ್ಪೊಡು ಓಲ್ ಸೋತುನು ಗಿಡವನ ಮಿಸ್ಟಿಕ್ ಪೋಂಡ ಅಥವಾ ಬುಡುಪಿನ ಮಿಸ್ಟಿಕ್ ಪೋಂಡ ಅಥವಾ ಬುಡುಪಿನ ಒಂದು ಎರುತ ಮಿಸ್ಟಿಕ್ ಪೋಂಡ ಒಂದು ಮಾತ ತೂವೊಡು ನಮ್ಮ ಅಡ್ ಮಲ್ಲ ವಿಷಯದಲ್ಲ ಸೋಲುಗೆಲ್ಲ ಇತ್ತಿನನೆ ನಮ್ಮ ಮಾತಾಡಲ ಕಂಬಳಡ್ ಪೂರ ಒಂಜಿ ಪೂರ ಜಾತಿ ಭೇದ ಓಲಜ್ಜಿ ತುಲೆ ಒಂಜಿ ಖುಷಿ ಸರ್.
ಅಂದ್ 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 ಪ್ಯಾರಾಮೆಡ್ಲ ಮಲ್ಪನೆ. ಇತ್ತೆ ಮಾಣಿ ಸಾಗು ಸಂಜೀವ ಶೆಟ್ರು ಇರ್ನ ಮಾಮ ಆರ್ಲ ಬಾರಿ ಏರ್ಗಿಡ ಏನಾರ ಆರು ಗಿಡತನ ಟೀಮ್ the ತನ್ನ ಏರುತ್ತ ಬಗ್ಗೆ ನೆನಪುಂಡ ಇರಿಗೆ ಪನ್ಪುನ.
ಸರ್ ಆರು ಗಿಡತನ ಎರುತ್ತ ಟೀಮ್ದ ಎಂಕೊಂಜಿ ಖುಷಿದಾದೆ ಗೊತ್ತು ಸರ್ ಯಾಪಗ ಏನ್ ಕಲ್ಪನ ಪೊರ್ತು ಆರು ಗಿಡತಿನ ಎರುಣೇನು ಬಲ್ಲ ಬತ್ತದ ಗಿಡದೆ ಕೊಂಬರ ಬೈಲು ಕುಟ್ಟಿಲ್ಲ ಆ ಚೌಟೆರೆ ಬಲ್ಲೆಲ್ಲ ಅವು ವೀರಕಂಬ ಜಯಂತ ಶೆಟ್ರು ಮುನ್ಕುರು ಕೊನತ ಅಲ್ಪ ಬೂದರ್ ಮಲ್ತು ಅಂತಿರಾರು ಅಂಡ್ ಐನ್ಲ ಓರ ಪತ್ತದ ಗಿಡದೆ ಅನ್ ಎಂಕ ಅವು ಒಂಜಿ ಖುಷಿ ಅವು ಕೊಂಬರ ಬೈಲು ಕುಟ್ಟಿಲ್ಲ ಚೌಟೆರೆ ಬೊಲ್ಲೆಲ್ಲ ಅವು ಮಾಮ ಗಿಡದ ಮೆಟ್ಟು ಮಲ್ತಿನೇರು.
ಹ್ಮ್ ಹ್ಮ್ ಅಂಚ ಅವತ್ತ ಬೇತ ನೆನಪುಂಡ ಇರಿಗೆ
ಬೊಕ ಕದ್ರಿ ರಾಮಚಂದ್ರ ದೇವಾಡಿಗರ ನೇರ್ಲು ಗಿಡದಿರಿ ಮೊಗರು ಪಾಕ ಬಿಟ್ಟು ಲಕ್ಕನ್ ಶೆಟ್ರು ನೇರ್ಲು ಗಿಡದಿರಿ ಅವು ಲಾಸ್ಟ್ ಗಾರು ಏ ಒಂದು ಪಾರೋಂತೀರಿ ಆರು ಆಕ್ಸಿಡೆಂಟ್ ಅದು ಅಲ್ಲಿ ಒಂಚೂರು ಸ್ಕೂಟರ್ ಒಂದು ಅದು ಅವ್ರಿಗೆ ಮಾಮು ಸಂಜೆ ಶೆಟ್ರಿಗೆ ಐದು ಬಕಾರ್ ಗಿಡವನ ಒಂಚೂರು ಒಂದೊಂದು ಯಾನ್ ಗಿಡನ ಗಂಭೀರ ಮದ್ದೊಣ್ಣೆ ಲವಣ್ಣೆ ಮೆಕ್ಕಲು ಮಾತ ಎಡೆಡೆ ಉರ್ದು ಆ ಅಕ್ಲೆ ಏನಿಲ್ಲ ಬಿಡುದು ಆ ಅಕ್ಲೆ ದೇವ್ರ ನಲಲ ಅಕ್ಲೆ ಶಕ್ತಿ ಕೊರಡು
ಮಾಮ ಹಾ ಹಾ ಕಾ ಒಂದು ಏರು ಬಿಡೊಂದಿಲ್ಲ ಇತ್ತೆಲ್ಲ ಬಿಡೊಂದಿಲ್ಲ. ನನ್ನ ತುಂಬಾ ಕೂಟಕ್ಕೆ ಬರ್ಪುನ ಜವನೇರಿಗೆ ಒಂಜಿ ಹಿರಿಯ ಎರುಗಿಡಪ್ಪನಾರ ದಾದ ಪನ್ಪರ್ ಸರ್.
ಸರಿ ಯಾನ್ ಪನ್ಪಿದಾದ ಬಂಡ ಜವನೀರು ನನಾತ್ ಕಂಬಳದ ನಮ್ಮ ಕ್ರೀಟಗ್ ನಾವು ಪ್ರವೇಶ ಮಲ್ಪೊಡು ಒಂಜಿ ಬ್ಯಾಚ್ ಪೋನಾಗ ಒಂಜಿ ಬ್ಯಾಚ್ ಬರ್ಪುಂಡು ಅಂಡ ಅಕ್ಕುಲು ನನಾತ್ ಎರ್ಲೇನ ಗಿಡದ ಅಕ್ಕಲು ಅವೆ ಏನ್ ಪಂಡೈತಿ ಸರ್ ಒಂಜಿ ಕಂಬಳಡ್ ಪೋಂಡ ನಮ್ಮ ಇಟ್ಟು ಟೆನ್ಷನ್ ಮಲ್ಪೆರಜ್ಜಿ ಬೊಕ ಎಲ್ತಂಡಲ ಐನ್ ಮಲ್ಲ ಮಲ್ಪೆರಜ್ಜಿ ಐನ್ ನನಾತ್ ಕಂಬಳಡ್ ಎಂಚ ಮಿತ್ತು ಬೂರ್ನು ಐನ್ ಮಾತ ಮೇಂಟೈನ್ ಮಲ್ತಂದು ನಮ್ಮ ಅಕ್ಕಲು ಐನಾತ್ ನನ್ನ ನೆಟ್ಟು ಬೊಕ ಕಂಬಳದ ಫೀಲ್ಡ್ ದ ಇರ್ತಕುಲು ಸರ್ ಖರ್ಚು ಮಲ್ಪ ಬೇರು ಅಕ್ಕಲು ಐನಾತ್ ಮಲ್ಪೇರು ಅಕ್ಕಲ್ಡ ನಮ್ಮ ಐನತ್ ಗೌರವ ದೀದ ಇರುತ್ತ ಮತ್ತೆ ನಂಗೆ ಗಮನ ನಿಷ್ಠೆಡಿ ಎರು ಗಿಡ ಅವಡು ನಿಷ್ಠೆಡಿ ಪೋಡು ನಮ್ಮ ಅಕ್ಕಲ ಬನ್ನ ಆಚೆ.
ಅಂದ್ ಮೇಂಟೈನ್ ಯಜಮಾನ್ರು ಏನು ಕೇಂದ್ರ ಮರತ್ತೆ ಈರ್ನ ಫುಡ್ ಹ್ಯಾಬಿಟ್ಸ್ ಪೂರ ಎಂಚ ಸರ್ ಇತ್ತೆ?
ಸರ್ ಫುಡ್ ಹ್ಯಾಬಿಟ್ ಬೇಡ ಅವು ಎಂಚ ಗೊತ್ತಿನಿ ಎಂಕ್ಲಿಗೆ ಅಪ್ಪಗೆ ಹಚ್ಚದ ಲೆಕ್ಕ ಹತ್ತದೆ ಸರ್. ಓ ಬನ್ನಂಗ ದತ್ತದ ಬಿಡ್ಪುನು ಮಧ್ಯಾಹ್ನ ಮುಟ್ಟ ದಪ್ಪುನು ದಪ್ಪುನು ಪೋಪುಂಡು ಬಾಡ ಸೀತಾ ಹೋದ್ ಬನ್ನಂಗೈ ದಪ್ಪುನು ಒಂಜಿ ಬನ್ನಂಗೈ ಮೊನ್ನೆ ಇಂದೇ ಎಂಗ್ಲ ಮತ್ತೆ ಉಲ್ಲೇರು ಜವನಿ ಅಕಲಿ ಜಪಗ ಜೋಕ್ಲಾಟಿಗೆ ಅಕಲು ಬಜಿಲ್ ಬಜಿಲ್ ಕನಪುನು ಬಜಿಲ್ ಮಿಕ್ಸ್ ಮಲ್ಪುನು ತಿನ್ಪುನು ಬೊಕ್ಕ ಕಾಂಡೆ ಲಕ್ಕದ ಎಂಕ್ಲಿಗೆ ಅಪ್ಪ ಸರ್ ಇತ್ತ ರೋಡ್ ಇತ್ತ ಗ್ರೌಂಡ್ ಉಂಟು ದೇ ಎಂಕ್ಲ ಅಲ್ಪ ರೈಲ್ವೆದ ಮಾರ್ಗಡ್ ಬಲಿಪುಡು ಕಾಂಡೆ ಲಕ್ಕದು ಐದು ಗಂಟೆ ಲಕ್ಕದ ಹಾ ಎಕ್ಸಸೈಸ್ ಆಯ್ನಾತ್ ಮಲ್ಪುನು ಬೊಕ್ಕ ದಾದ ಅಲ್ಪ.
ನಮ್ಮನೆ ಮರಕ್ಕೆ ಕೊಡ್ತೀನಿ ಅಂದ್ ಹ್ಞೂ ಎಕ್ಸಸೈಸ್.
ಅಂಚ.
ಅಥ್ಲೆಟಿಕ್ ಓಟಗಾರರು ಮಾಣಿ ಅನ್ ದಯವಂಡೆ ಸರ್, ಕಂಬುಲ ಮಾತ್ರ ಅತ್ತು, ಇಡೀ ನಮ್ಮ ಮಾತಾ ಕ್ರೀಡೆಡ್ಲ ಮಾಣಿ ಭಾರಿ ಪುದರ್ sir. Kabaddi A B C team ಇತ್ತು ಇತ್ತೆಲ್ಲ ಕಂಬಿರು ನಮ್ಮ ಪನ್ಪೇರು ನೆಟ್ ಕಂಬುಲಡ್. ಆ, ಬೊಕ ಅಥ್ಲೆಟ್ ಇಜ್ಜಿ ಸರ್, ಅಥ್ಲೆಟಿಕ್ ஒரு ಆನಂದ ಶೆಟ್ಟಿ ಪಂಡ ಏಷ್ಯನ್ ಗೇಮ್ಸ್ ಮೆಡಲ್ ಮಲ್ತ್ ಬತ್ತಿನಾರು.
ಬಜಿ ಕಂಬಳಗಿನ್ನತ್ ಮಾಣಿ ಅಂತ ಅಂಡ ಬಾರಿ.
ಬೊಕ್ಕ ವರ್ಲ್ಡ್ ನೆಟ್ ಚಾಂಪಿಯನ್ ಆರ್ ಪೋಯಿನೆ.
ಹ್ಮ್.
ಏ ನೆಟ್ ಏಷ್ಯನ್ ಗೇಮ್ಸ್ ಮುಲ್ಪ ಬತ್ತು ಮುಲ್ಪ ಮುಲ್ಪಡ್ದಿ ಮುಲ್ಪ ತಮ್ಮಲೇನೆ ಇಲ್ಲಿ ಮುಲ್ಪನಿ ರಾಮನ್ ಶೆಟ್ಟಿ ಪಂಡ ಅಲ್ಪ ಪೋಂತಿರ ಶಲಿ ಹಾ ರೈಲ್ವೆದ ಮಾರ್ಗಿನ ಬಲ್ತೋತು.
ಹ್ಮ್. ಓಕೆ ಸರ್, ಆವಡ್ ಈತ್ ಬರುತ್ತ ಪಾತೆರ್ ಒಂಜಿ ಕಂಬಳ ಕೂಟಡ್ ಬಾರಿ ಆದ್ ಎರುಗಿಡದ್ ಮೆಡಲ್ ಮಲ್ತನ ಒಂಜಿ ಓಟಗಾರರು, ಹಿರಿಯ ಓಟಗಾರರು. ಇತ್ತೆಲ್ಲ ಕೆಲವು ಟೀಮ್ ಪೂರ ಇರ್ನ ಒಂಜಿ ಸಾಲೆ ಪೂರ ಕೊರೊಂದುಲ್ಲಾರ್, ಬೊಮ್ಮರ ಬೆಟ್ಟು ಅದು ಬೇತೆ ಪೂರ ಟೀಮ್ ಮಾಣಿ ಟೀಮ್ ಉಡ್ಲ ಇರ್ನ ಒಂಜಿ ಸಾಲೆ ಪೂರ ಕೊರೊಂದುಲ್ಲಾರ್. ಇರೆಗ್ ಎಂಕ್ಲ ಚಾನೆಲ್ ಪರ ವೀಕ್ಷಕರ ಪರ ಮಸ್ತ್ ಧನ್ಯವಾದ. ಕಂಬಳ ಕ್ಷೇತ್ರಕ್ಕೆ ಇರ್ನ ಕೊಡುಗೆ ನಾನಾ ಇಪ್ಪಡ್ ಪಂಡ ಎಂಕ್ಲ ಆಶೆ. ಎಂಕ್ಲಡ ಪಾತ್ರ ಮಸ್ತ್ ಓಕೆ.
ಸರಿ, ನಮಸ್ತೆ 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 ಸರ್.